ನಮಸ್ತೆ, welcome back to my channel. ಇವತ್ತು ನಾನು ನಿಮಗೆ Ajioದಲ್ಲಿ ಒಂದೆರಡು ಟಾಪ್ ತೊಗೊಂಡಿದ್ದೆ, ಅದನ್ನು ನಿಮ್ಗೆ ತೋರಿಸೋಣ ಅಂತೇಳಿ ಬಂದಿದ್ದೀನಿ. ಅಂದರೆ ನನಗೆ ಅಂತ ನಾನು ಶಾಪ್ ಮಾಡಿದ್ದಲ್ಲ, ಹಸ್ಬೆಂಡಿಗೆ ಅಂತ ಶಾಪ್ ಮಾಡೋಕ್ಕೆ ಹೋದೆ. ಅವ್ರ ಬರ್ತ್‌ಡೇ ಇತ್ತು, ಹಾಗಾಗಿ ಅವ್ರ ಬರ್ತ್‌ಡೇಗೆ ಅಂತ ಶಾಪಿಂಗ್ ಮಾಡೋಕ್ಕೆ ಹೋಗ್ಬೇಕಾದ್ರೆ ತುಂಬ ಡಿಸ್ಕೌಂಟ್ ನಡೀತಾ ಇತ್ತು. ಅಫೋರ್ಡೆಬಲಲ್ಲಿ ನನಗೆ ಟಾಪ್ ನೋಡಿದೆ ನಾನು, ಹಾಗಾಗಿ ಒಂದೆರಡು ತೊಗೊಳ್ಳೋಣ ಅಂತ ಅನ್ನಿಸ್ತು. ಅದಕ್ಕೆ ಒಂದೆರಡು ಟಾಪ್ ತೊಗೊಂಡಿದ್ದೀನಿ. ಅದನ್ನು ನಿಮಗೂ ತೋರಿಸೋಣ, ಅಕಸ್ಮಾತ್ ನಿಮಗೂ ಏನಾದರೂ ಇಷ್ಟ ಆದರೆ ನೀವು ಬೈ ಮಾಡ್ಬೋದಲ್ಲ ಅಂತೇಳಿ ಅಷ್ಟೇ. ಸೊ ನನಗೆ ಇಷ್ಟ ಆಯಿತು ಟಾಪ್ಸು. ಸೊ ಬಂದಮೇಲೆ ನಾನು ನೋಡಿನೂ ನನಗಿಷ್ಟ ಅನ್ನಿಸ್ತು, ಅದಕ್ಕೋಸ್ಕರ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಜಾಸ್ತಿ ರೇಟು ಅಲ್ಲ, ನಾನು ಕಮ್ಮಿ ರೇಟಲ್ಲೇ ತೊಗೊಂಡಿದ್ದು, ನೋಡೋಣ ಅಂಥೇಳಿ. ನನಗೆ Ajio brand ಸಖತ್ ಇಷ್ಟ, ಯಾವಾಗಲೂ ಅಷ್ಟೇ. Ajioದಲ್ಲಿ ನೀವು ಎಷ್ಟು ಕಮ್ಮಿ ತೊಗೊಂಡ್ರು ಕೂಡ ಅದು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಎರಡು ಟಾಪ್ ಜೊತೆಗೆ ಇನ್ನೊಂದು ಒಬ್ರಿಗೆ ಗಿಫ್ಟ್ ಪರ್ಪಸ್ಸಿಗೆ ಒಂದು ಬ್ಯಾಗ್ ಬೇಕಿತ್ತು, ಮಿನಿ ಬ್ಯಾಗ್, ಅದನ್ನು ಕೂಡ ತೊಗೊಂಡಿದ್ದೀನಿ. ಅದು ಕೂಡ ನನಗೆ ಇಷ್ಟ ಆಯಿತು. ಬನ್ನಿ, ಎಲ್ಲದನ್ನು ನಾನು ನಿಮಗೆ ತೋರಿಸ್ತೀನಿ. Ajioದಲ್ಲಿ ಡ್ರೆಸ್ ತುಂಬಾ ಚೆನ್ನಾಗಿ ಸಿಗುತ್ತೆ ಆ್ಯಂಡ್ ಬೇಗ ಡೆಲಿವರಿ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕ್ಲಾತ್ ಆಗಲಿ ಅಥವಾ ಏನೇ ಅಲ್ಲಿ ಪರ್ಚೇಸ್ ಮಾಡಿದ್ರು ಎಲ್ಲನೂ ಚೆನ್ನಾಗಿರುತ್ತೆ. ನಂಗೆ ಸಖತ್ ಇಷ್ಟ ಆಗುತ್ತೆ ಬ್ರ್ಯಾಂಡಲ್ಲಿ. ಸೊ ನಾನು ಯೂಶ್ವಲಿ ಇದರಲ್ಲೇ ತರಿಸ್ತಾ ಇರೋದು. ಸೊ ಇದರಲ್ಲಿ ನಾವು ಒಂದೆರಡು ಟಾಪ್ ಅಷ್ಟೇ ತರಿಸಿದ್ದು ಆ್ಯಂಡ್ ಆಯುಷಿಗೆ ಒಂದು ಟೀ ಶರ್ಟ್ ತರಿಸಿದ್ದೆ ಆ್ಯಂಡ್ ಹಸ್ಬೆಂಡಿಗೆ. ಸೊ ಅದರಲ್ಲಿ ನಾನು ನನಗೆ ತೊಗೊಂಡಿದ್ದ ಎರಡು ಟಾಪನ್ನು ಮಾತ್ರ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ ನಿಮಗೆ ಆ್ಯಂಡ್ ಹಾಕಿ ಕೂಡ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂಥೇಳಿ. ಸೊ ಎರಡೂ ಕೂಡ ನನಗೆ ಇಷ್ಟ ಆಯಿತು. ಒಂಥರ ಕಾಟನ್ ಕ್ಲಾತ್ ಥರ ಇದೆ ಇದು. ಬ್ಲೂ ಒನ್ ಬಂದು, ಇದು ಎಲ್ಲೋ ಕೂಡ ಅಷ್ಟೇ ಒಂಥರ ಚೆನ್ನಾಗಿದೆ, ಬಟ್ ಅದು ಕಮ್ಮಿ ರೇಟ್ ಅಲ್ವಾ, ಅದಕ್ಕೆ ಆ ರೇಟಿಗೆ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದು ನೋಡಿ, ಇದು ಆಯುಷಿಗೆ ತೊಗೊಂಡಿದ್ದು ಟೀ ಶರ್ಟು. ಇದು ಫ್ರಂಟ್ ಸೈಡಲ್ಲಿ ಪ್ಲೈನ್ ಇದೆ, ಬ್ಯಾಕ್ ಸೈಡಲ್ಲಿ ಬಂದು ಡಿಸೈನ್ ಇದೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ನಾನು ಕೊಟ್ಟ ಪ್ರೈಸಿಗೆ ನನಗೆ ವರ್ತ್ ಅನ್ನಿಸ್ತು. ಆಮೇಲೆ ಇದೊಂದು ಮಿನಿ ಬ್ಯಾಗ್ ತರಿಸಿದ್ದೆ ಆ್ಯಂಡ್ ಇದು ಫಾರ್ ಗಿಫ್ಟ್ ಪರ್ಪಸ್ ನಾನು ತರಿಸಿದ್ದು. ಸೊ ಹಾಗಾಗಿ ನಾನಿದು ಅಮೌಂಟ್ ಎಲ್ಲ ಎಕ್ಸ್ಪ್ಲೇನ್ ಮಾಡಲ್ಲ, ಮೆನ್ಷನ್ ಮಾಡಲ್ಲ ನಾನು. ಜಸ್ಟ್ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ. ಜೀನ್ಸಿಗೆ ಮಾತ್ರ ಸಖತ್ತಾಗಿ ಕಾಣುತ್ತೆ ಗೈಸ್, ನಿಮಗೂ ಬೇಕಾದರೆ ತರಿಸ್ಕೊಳ್ಳಿ, ಒಂಥರ ಚೆನ್ನಾಗಿದೆ ಅದು. ನೋಡಿ, ಫಸ್ಟ್ ಟಾಪ್ ಬಂದು ಇದೆ, ಇಷ್ಟು ಲೆಂತ್ ಇದೆ. ನೋಡಿ, ಒಂದು ಫಸ್ಟ್ ಟಾಪ್ ಬಂದು ಇದು ಯೆಲ್ಲೋ ಕಲರು, ಯೆಲ್ಲೋಗೆ ಇದು ಬ್ರೌನ್ ಮತ್ತು ಬ್ಲೂ ಕಲರಲ್ಲಿ ವರ್ಕ್ ಇದೆ. ಸೊ ಆಮೇಲೆ ಸ್ಲೀವ್ಸ್ ಬಂದು ಈ ಥರ 3/4 ಸ್ಲೀವ್ಸ್ ಇದೆ, ಅದಕ್ಕೆ ಈ ಥರ ಲೇಸ್ ಕೊಟ್ಟಿದ್ದಾರೆ ಆ್ಯಂಡ್ ಸ್ಲಿಟ್ ಇದೆ, ಇಲ್ಲಿ ಸ್ಲಿಟ್ ಕೂಡ ಇದೆ ಸ್ಲೀವಲ್ಲಿ. ಸೊ ಈ ಥರ ಇದೆ. ಆಮೇಲೆ ಮಿಡ್ಲಲ್ಲಿ ಕೂಡ ಈ ಥರ ಇದೆ, ಲೇಸ್ ವರ್ಕ್ ಥರ ಇದೆ ನೋಡಿ, ಕಾಣಿಸ್ತಾ ಇದೆಯಾ? White colour lace work and ನೆಕ್ಕಲ್ಲಿ ಕೂಡ ಇದೆ. ನೆಕ್ ಶೇಪ್ ಬಂದು ಈ ರೀತಿಯಾಗಿದೆ.
ಇದು ಪ್ರೈಸ್ ಬಂದು 999 ಕಾಣುತ್ತಾ ಇಲ್ಲಿದೆ MRP 999. MRP ಬಂದು 999. ಬಟ್ ನನಗೆ ಸಿಕ್ಕಿರೋದು ನೋಡ್ಬೋದು ನೀವು ಇಲ್ಲಿ 257. ನನಗೆ ಸಿಕ್ಕಿರೋ ಅಮೌಂಟ್ ಬಂದು 257. ಇದೆಯಾ? ಆಗಲೇ ಎರಡು ಟಾಪ್ ಅಂದ್ನಲ್ಲ, ಒಂದು ಟಾಪು ತೋರಿಸ್ದೆ, ಈಗ ಇನ್ನೊಂದು ಟಾಪು. ಇದು ಬಂದು ನೋಡಿ ಪರ್ಪಲ್ ಕಲರು, ವೈಟ್ ಕಲರಲ್ಲಿ ವರ್ಕ್ ಇದೆ. ಸೊ ಇದು ಕೂಡ 3/4 ಇದೆ ಸ್ಲೀವು, ಸ್ಲೀವಲ್ಲಿ ಕೂಡ ವರ್ಕ್ ಇದೆ. ಆ್ಯಂಡ್ ಇಲ್ಲಿ ಬಾಟಮಲ್ಲಿ ಕೂಡ ಈ ಥರ ವರ್ಕ್ ಇದೆ. ಈ ಥರ ಇದೆ. ಇದ್ರ ಪ್ರೈಸ್ ಬಂದು 1469 ಏನೋ ಇತ್ತು. ಆ್ಯಂಡ್ ನನಗೆ ಇದು ಸಿಕ್ಕಿದ್ದು ಆಫರ್ ಪ್ರೈಸಲ್ಲಿ 500 ಅಷ್ಟೇ. ಸೊ ಇದನ್ನು ವೇರ್ ಮಾಡಿ ತೋರಿಸ್ತೀನಿ ಈಗ. ನೋಡಿದ್ರಲ್ಲ, ಡ್ರೆಸ್ಸು ಅಫೋರ್ಡಬಲಲ್ಲಿ ಸಿಕ್ತು ಅಂತೇಳಿ ಎರಡು ಟಾಪ್ ತೊಗೊಂಡೆ ಅಷ್ಟೇ. ಟಾಪ್ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ Husband ಬರ್ತ್‌ಡೇ ಇತ್ತು, ಬಟ್ ನಾನು ಸೆಲೆಬ್ರೇಟೇ ಮಾಡೋಕ್ಕಾಗಿಲ್ಲ ಈ ಸತಿ, ಸೆಲೆಬ್ರೇಷನ್ನೇ ಮಾಡಲಿಲ್ಲ. Because ಆಯುಷಿಗೆ ತುಂಬ ಹುಷಾರಿರಲಿಲ್ಲ, ತುಂಬ ಕೆಮ್ಮು, ಜ್ವರ, ಶೀತ ಎಲ್ಲ ಇತ್ತು. ಸೊ ಹಾಗಾಗಿ ಸೆಲೆಬ್ರೇಟೇ ಮಾಡೋಕ್ಕಾಗಿಲ್ಲ. ಬಟ್ ಜಸ್ಟ್ ಒಂದು ಕೇಕ್ ಮಾತ್ರ ಕಟ್ ಮಾಡಿದ್ವಿ. ಆ್ಯಂಡ್ ಅದನ್ನು ಕೂಡ ಕೇಕ್ ಕೂಡ ಈ ಸತಿ ನಾನು ತರಿಸಿಲ್ಲ, ಸಿಂಧು ಮತ್ತು ಪ್ರವೀಣ್ ತಂದಿದ್ರು. ಅಂದರೆ ಮೈದ್ನ ಮತ್ತು ಮೈದು ನನ್ನ ಹೆಂಡತಿ, ನನ್ನ ತಂಗಿನೇ. ಸೊ ಅವ್ರು ತಂದಿದ್ರು. ಹಾಗಾಗಿ ಕೇಕ್ ಒಂದು ಕಟ್ ಮಾಡಿದ್ದಷ್ಟೇ ಬಿಟ್ಟರೆ ಯಾವುದೇ ರೀತಿ ಸೆಲೆಬ್ರೇಷನ್ ಮಾಡಲಿಲ್ಲ.
Super. Happy birthday to you. Happy birthday to you.
Happy birthday to you. ಏರ್ ಬಬ್ಬ.
Happy birthday to you,
ಕೊಳ್ಳು ಹುಡುಗ.
ಆದಿ ಎಷ್ಟು ಚೆನ್ನಾಗಿ ವಿಶ್ ಮಾಡ್ತಾ ಇದ್ದ ನೋಡಿ. ನಾನು ವಿಶ್ ಮಾಡೋದು ನೋಡಿ ಸಖತ್ ಖುಷಿ ಆಯಿತು. ಹಸ್ಬೆಂಡಿಗೆ ಕೂಡ ಸಖತ್ ಖುಷಿ ಆಯಿತು. ಅವನು ಒಬ್ಬನೇ ಜೋರು ಜೋರಾಗಿ ಹೇಳ್ತಿದ್ದ ಹ್ಯಾಪಿ ಬರ್ತ್ಡೇ ದೊಡ್ಡಪ್ಪ ಅಂತ. ಯಾವಾಗಲೂ ಅಷ್ಟೇ, ನಾನು ಆ್ಯಸ್ ಯೂಶ್ವಲ್ ಹೇಳ್ದಂಗೆ ಇವರೇ ಮೂರು ಜನ ಸೇರಿ ಯಾರು ಬರ್ತ್ಡೇ ಇದ್ದರು ಕೇಕ್ ಕಟ್ ಮಾಡೋದು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.